ಹಾಯ್ ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ವಿಡಿಯೋ ಮಾಡಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ತ್ರಿವಿಕ್ರಮ್ ಅವ್ರ ಬರ್ತ್ಡೇಗೆ ವಿಶ್ ಮಾಡಬೇಕು, ವಿಡಿಯೋ ಮಾಡಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಊರಲ್ಲಿ ಇಲ್ದಿದ್ರಿಂದ ಮಾಡೋಕ್ಕಾಗಲಿಲ್ಲ. ಆದರೂ ಕೂಡ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ. Wish you happy birthday Trivikram ಅವರೇ. ನಾನು ತ್ರಿವಿಕ್ರಮ್ ಅವರಿಗೆ ಬಿಗ್ ಬಾಸ್ ಕಂಟೆಸ್ಟೆಂಟುಗಳಲ್ಲಿ ಆಯಿತಾ ಫಸ್ಟ್ ವಿಶ್ ಮಾಡಿದ್ದು ಭವ್ಯ ಗೌಡ. ನೋಡಿ, ನಾವು ಏನೇ ಅಂದ್ರೂ, ನೀವು ಏನೇ ಅಂದ್ರೂ, ಎಷ್ಟೇ ನೆಗೆಟಿವ್ ಮಾಡಿದ್ರು, ಆ ಫ್ರೆಂಡ್ಶಿಪ್ಪು, ಆ ಬಾಂಡಿಂಗ್ ಇದೆಯಲ್ಲ, ಆ ಫ್ರೆಂಡ್ಶಿಪ್ಪಿಗೆ ರೆಸ್ಪೆಕ್ಟ್ ಕೊಡೋದಿದೆಯಲ್ಲ, ಅದು ನನಗೆ ತುಂಬಾ ಇಷ್ಟ ಆಯಿತು ಭವ್ಯ ಗೌಡವ್ರ ಬಗ್ಗೆ. ಯಾಕೆಂದ್ರೆ ನಾನು ತುಂಬ ಸರಿ ಹೇಳಿದ್ದೀನಿ, ಭವ್ಯ ಗೌಡವರು ಯಾವುದೇ ಒಂದು ಫ್ರೆಂಡ್ಶಿಪ್ನ ಹಾಳು ಮಾಡ್ಕೊಳಲ್ಲ, ಎಲ್ಲ ಫ್ರೆಂಡ್ಶಿಪ್ಪಿಗೂ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ಅವರನ್ನು ಆಯಿತಾ ಯಾರು ಫ್ರೆಂಡ್ಶಿಪ್ಪಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅವ್ರನ್ನೆಲ್ಲರನ್ನೂ ಕೂಡ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ ಅಂತ. ಅದೇ ರೀತಿ ತ್ರಿವಿಕ್ರಮ್ ಅವರ ಫ್ರೆಂಡ್ ಆದಂತಹ, ಅವರ ಕ್ರಿಕೆಟ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಅವರು ಕೂಡ ತ್ರಿವಿಕ್ರಮ್ ಅವರ ಒಂದು ಆಯಿತಾ ಮ್ಯಾಚಿಂದು ಅಂದರೆ ಕ್ರೀಡಾಂಗಣದಲ್ಲಿ ತೆಗೆದಂತಹ ಒಂದು ಪಿಕ್ನ ಆಯಿತಾ ಶೇರ್ ಮಾಡಿ ನಮ್ಮ ತ್ರಿವಿಕ್ರಮ್ ಅವರಿಗೆ ವಿಶ್ ಮಾಡಿದರು. ಅದೇ ರೀತಿ ಮುದ್ದು ಸೊಸೆ ಸೀರಿಯಲ್ ಆಯಿತಾ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿರುವಂಥವರು ನನಗೂ ತುಂಬಾ ಇಷ್ಟ. ಮುದ್ದು ಸೊಸೆಯಲ್ಲಿ ನಾನು ತುಂಬ ಇಷ್ಟಪಡ್ತೀನಿ ಅವ್ರ ಕಾಮಿಡಿ ಎಲ್ಲ. ಹಾಗಾಗಿ ಅವರೂ ಕೂಡ ನಮ್ಮ ತ್ರಿವಿಕ್ರಮ್ ಅವರಿಗೆ ಬರ್ತ್ಡೇ ವಿಶಸ್ನ ತಿಳಿಸಿದ್ರು. ಅಂದರೆ ಮುದ್ದು ಸೊಸೆಯಲ್ಲಿ ಏನು ತ್ರಿವಿಕ್ರಮ್ ಅವ್ರ ಜೊತೆ ಇರ್ತಾರಲ್ವ ಅವ್ರ ಫ್ರೆಂಡ್ ಕ್ಯಾರೆಕ್ಟರ್, ಅವರು ಕೂಡ ಒಂದು ಬರ್ತ್ಡೇ ವಿಶಸ್ನ ತಿಳಿಸಿದರು. ಅದೇ ರೀತಿ ಮುದ್ದು ಸೊಸೆ ಹೀರೋಯಿನ್ ಕೂಡ ನಮ್ಮ ತ್ರಿವಿಕ್ರಮ್ ಅವರಿಗೆ ಬರ್ತ್ಡೇ ವಿಶಸ್ನ ಆಯಿತಾ ಹಾಕಿದ್ರು. ತುಂಬ ಜನ ಸ್ಟೋರಿಲಿ ಬೇಕಾದಷ್ಟು ಜನ ತ್ರಿವಿಕ್ರಮ್ ಅವ್ರಿಗೆ ವಿಶ್ ಮಾಡ್ತಾ ಇದ್ದಾರೆ. ನಮ್ಮ ಧನರಾಜ್ ಅವರು ಕೂಡ ಈ ಒಂದು ಬ್ಯೂಟಿಫುಲ್ ವಿಡಿಯೋನ ಶೇರ್ ಮಾಡಿ ನಮ್ಮ ತ್ರಿವಿಕ್ರಮ್ ಅವರಿಗೆ ಬರ್ತ್ಡೇ ವಿಶಸ್ನ ತಿಳಿಸಿದರು. ನಿಜವಾಗ್ಲೂ ಕೂಡ ತ್ರಿವಿಕ್ರಮರ ಮೌನವೇ ಕೂಡ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅನ್ನೋದು ಇವತ್ತು ಬರ್ತ್ಡೇ ದಿನ ನನಗೆ ಗೊತ್ತಾಯಿತು. ನಿಜವಾಗ್ಲೂ ತುಂಬ ಜನ ತ್ರಿವಿಕ್ರಮ್ ಅವರಿಗೆ ಬರ್ತ್ಡೇ ವಿಶಸ್ನ ತಿಳಿಸ್ತಾ ಇದ್ದಾರೆ. ನಾನೊಂದು ವಿಡಿಯೋ ನೋಡಿದೆ, ಅವ್ರದ್ದು ರೀಸೆಂಟ್ ವಿಡಿಯೋ, ನಿನ್ನೆ ಮೊನ್ನೆ ಬಂದಿರೋವಂಥ ವಿಡಿಯೋ ಯೂಟ್ಯೂಬಲ್ಲಿ ಅವರ ಇಂಟ್ರು. ಆ ಇಂಟ್ರು ನೋಡಿದಾಗ ನನಗೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಖಂಡಿತವಾಗ್ಲೂ ಅನಿಸಿದ್ದು ಏನಪ್ಪ ಅಂತಂದರೆ, ತ್ರಿವಿಕ್ರಮ್ ಅವ್ರ ಮೆಂಟಾಲಿಟಿ ಹೇಗೆ ಅಂತಂದರೆ, ಯಾರು ಏನೇ ಹೇಳಲಿ, ಯಾರು ಏನೇ ಮಾಡಲಿ, ನನ್ನ ಗೋಲ್ ಏನು, ಓಕೆ ಇವತ್ತಲ್ಲ ನಾಳೆ ನಾನು ಹೀರೋ ಆಗ್ತೀನಿ, ಇವತ್ತಲ್ಲ ನಾಳೆ ನಾನು ಕೂಡ ಯಶಸ್ಸು ಕಾಣ್ತೀನಿ ಅನ್ನೋ ಒಂದು ತುಂಬಾ ಅಂದರೆ ಬೆಟ್ಟದಂಥ ಆಸೆಯನ್ನು ಇಟ್ಕೊಂಡು ಅವರು ಇವತ್ತು ಬದುಕ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅದಲ್ಲದೆ ಅವರಿಗೆ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇದೆ, ಟ್ಯಾಲೆಂಟ್ ಇದೆ, ಆದರೆ ಅವಕಾಶಗಳಿಗೋಸ್ಕರವಾಗಿ ಕಾಯ್ತಾ ಇದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು. ಖಂಡಿತವಾಗ್ಲೂ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ ಸಿಗಲಿ. ಏಕೆ ಅಂತಂದರೆ ತುಂಬಾ ಪ್ರಬುದ್ಧರಿದ್ದಾರೆ ತ್ರಿವಿಕ್ರಮ್ ಅವರು, ತುಂಬಾ ಪ್ರಬುದ್ಧತೆ ಇದೆ ಅವರಿಗೆ. ಹಾಗಾಗಿ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ.